ಭಾರತದ ಸಿನಿಮಾರಂಗದಲ್ಲಿ ಎಲ್ಲ ದಾಖಲೆಯನ್ನು ಉಡಿಸ್ ಮಾಡಿರುವ ಪುಷ್ಪ ಸಿನಿಮಾದ ಎರಡನೇ ಭಾಗ Puneeth Rajkumar ಅವರ ಸಿನಿಮಾದ ಎದುರು ಸೋತು ಹೋಯ್ತಾ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಇನ್ನು ಹೊಸದಾಗಿ ಕನ್ನಡದಿಂದ ಇತ್ತೀಚೆಗೆ ರಿಲೀಸ್ ಆಗಿದ್ದ ಒಂದು ಚಿತ್ರವಾಗಿತ್ತು ಸತೀಶ್ ನೀನಾಸಂ ಅಭಿನಯದ ಮ್ಯಾಟ್ನಿ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ರಚಿತಾ ರಾಮ್ ಹಾಗೆಯೇ ಅದಿತಿ ಪ್ರಭುದೇವ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ರು. ಸಿನಿಮಾವು ಥಿಯೇಟರ್ಗೆ ಬಂದದ್ದು ಗೊತ್ತಿಲ್ಲ, ಹೋದದ್ದು ಕೂಡ ಗೊತ್ತೇ ಆಗಿಲ್ಲ. ಇದೀಗ ಮ್ಯಾಟ್ನಿ ಎನ್ನುವ ಚಿತ್ರವು ಕೊನೆಗೆ ಒ ಟಿ ಟಿ ರಿಲೀಸ್ ನಡೆಸಿದ್ದು, ಸನ್ ನೆಕ್ಸ್ಟ್ ಎನ್ನುವ ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಇದೀಗ ಮ್ಯಾಟ್ನಿ ಎನ್ನುವ ಸಿನಿಮಾವು ಲಭ್ಯವಿದೆ. ಇನ್ನು ಹೊಸದಾಗಿ ಕನ್ನಡದಿಂದ ಮರ್ಫಿ ಎನ್ನುವ ಸಿನಿಮಾ ಕೂಡ ಇದೀಗ ಒ ಟಿ ಟಿಯಲ್ಲಿ ರಿಲೀಸ್ ಆಗಿದೆ. ಸಿನಿಮಾವು ಇತ್ತೀಚೆಗೆ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಂಡಿತ್ತು. ಆದರೆ ದೊಡ್ಡ ಸದ್ದನ್ನು ಮಾಡಲು ಸಿನಿಮಾಕ್ಕೆ ಸಾಧ್ಯವಾಗಿಲ್ಲ. ಚಿತ್ರವು ಅಮೆಜಾನ್ ಪ್ರೈಮ್ ವಿಡಿಯೋ ಎನ್ನುವ ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಇದೀಗ ಲಭ್ಯವಿದೆ. ಬಿ ಎಸ್ ಪಿ ವರ್ಮಾ ಎನ್ನುವವರು ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ತಮಿಳು ನಟ ಸೂರ್ಯ ಅಭಿನಯದಲ್ಲಿ ಇತ್ತೀಚೆಗೆ ಥಿಯೇಟರ್ಗೆ ದೊಡ್ಡ ಮಟ್ಟಿನ ಹೈಪ್ನಲ್ಲೇ ರಿಲೀಸ್ ಆಗಿರುವ ಚಿತ್ರವಾಗಿದೆ ಕಂಗುವಾ ಎನ್ನುವ ಸಿನಿಮಾ. ರಿಲೀಸ್ ಆಗುವ ವೇಳೆಗೆ ಇದ್ದ ಹೈಪ್ ಮೊದಲ ಶೋಗಳಲ್ಲೇ ಕಡಿಮೆಯಾಗಿತ್ತು. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಮೊದಲ ಶೋಗಳಿಂದಲೇ ನೆಗೆಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಇದೀಗ ಕಂಗುವಾ ಎನ್ನುವ ಚಿತ್ರವು ಒ ಟಿ ಟಿ ರಿಲೀಸ್ಗೆ ಸಜ್ಜುಗೊಂಡಿದೆ. ಸಿನಿಮಾದ ಒ ಟಿ ಟಿ ರೈಟ್ಸ್ ಅನ್ನು ಅಮೆಜಾನ್ ಪ್ರೈಮ್ ವಿಡಿಯೋ ಪಡೆದುಕೊಂಡಿದ್ದು, ಡಿಸೆಂಬರ್ ಎಂಟಕ್ಕೆ ಸಿನಿಮಾವನ್ನು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಒ ಟಿ ಟಿ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಈ ಸಿನಿಮಾವು ಅವತ್ತು ಕನ್ನಡ, ತಮಿಳು, ತೆಲುಗು ಹಾಗೆ ಮಲಯಾಳಂ ಭಾಷೆಯಲ್ಲಿ ಲಭ್ಯವಾಗಲಿದೆ. ಸಿನಿಮಾದ ಹಿಂದಿ ವರ್ಷನ್ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳಿನಲ್ಲಿ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗುವ ಹೆಚ್ಚಿನ ಸಾಧ್ಯತೆ ಕೂಡ ಇದೀಗ ಕಂಡು ಬರ್ತಾ ಇದೆ. ಶಿವಣ್ಣ ಉಪೇಂದ್ರ ಕಾಂಬೋದಲ್ಲಿ ಬರ್ತಾ ಇರುವ ಒಂದು ನಿರೀಕ್ಷೆಯ ಚಿತ್ರವಾಗಿದೆ ನಲವತ್ತೈದು ಎನ್ನುವ ಸಿನಿಮಾ. ಸಿನಿಮಾವನ್ನು ಅರ್ಜುನ್ ಜನ್ಯ ಅವರು ನಿರ್ದೇಶನ ಮಾಡ್ತಾ ಇದ್ದು, ಸಂಗೀತ ನಿರ್ದೇಶಕರಾಗಿರುವ ಅರ್ಜುನ್ ಜನ್ಯ ಅವರು ಮೊದಲ ಬಾರಿಗೆ ನಿರ್ದೇಶನ ಮಾಡ್ತಾ ಇರುವ ಸಿನಿಮಾ ಕೂಡ ಇದಾಗಿದೆ. ಸಿನಿಮಾದ ಚಿತ್ರೀಕರಣ ಈಗಾಗಲೇ ಮುಕ್ತಾಯಗೊಂಡಿದೆ. ಇದೀಗ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಲ್ಲಿ ಸಿನಿಮಾ ತಂಡವು ಬ್ಯುಸಿಯಾಗಿದ್ದು, ದೊಡ್ಡ ಮಟ್ಟಿನಲ್ಲಿ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ನಡೀತಾ ಇದೆ. ಅಂದರೆ ಸಿನಿಮಾದಲ್ಲಿ ವಿ ಎಫ್ ಎಕ್ಸ್ ಕೆಲಸಗಳು ಕ್ವಾಲಿಟಿಯಲ್ಲೇ ತರಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಆದ್ದರಿಂದಲೇ ಹಾಲಿವುಡ್ ಸಿನಿಮಾಗಳಿಗೆ ವಿ ಎಫ್ ಎಕ್ಸ್ ಮಾಡ್ತಾ ಇರುವ ತಂಡಗಳು ಇದೀಗ ಈ ಸಿನಿಮಾಕ್ಕೆ ವಿ ಎಫ್ ಎಕ್ಸ್ ಕೆಲಸಗಳನ್ನು ಮಾಡ್ತಿದ್ದಾರೆ. ಸಿನಿಮಾದ ಅಪ್ಡೇಟ್ you I ಎನ್ನುವ ಚಿತ್ರ ರಿಲೀಸ್ ಆಗಿ ಒ ಟಿ ಟಿ ರಿಲೀಸ್ ಆದ ಬಳಿಕ ಬರ್ತಾ ಇದೆ. ಆ ಬಳಿಕ ಮುಂದಕ್ಕೆ ರಿಲೀಸ್ ಆಗ್ತಾ ಇರುವ ಉಪೇಂದ್ರ ಹಾಗೆ ಶಿವಣ್ಣನವರ ಸಿನಿಮಾವೇ ಈ ಚಿತ್ರವಾಗಿದೆ. ಇನ್ನು ಅತ್ಯಂತ ನಿರೀಕ್ಷೆಯಿಂದ ಕಾಯ್ತಾ ಇರುವ ತಮಿಳಿನ ಸೀಕ್ವೆಲ್ ಚಿತ್ರವಾಗಿದೆ ಕಾರ್ತಿ ಅಭಿನಯದ ಕೈದಿ ಸಿನಿಮಾದ ಎರಡನೇ ಭಾಗ. ಲೋಕೇಶ್ ಕನಕರಾಜ್ ನಿರ್ದೇಶನದಲ್ಲಿ ಈ ಸಿನಿಮಾವು ಬರ್ತಾ ಇದ್ದು, ಸಿನಿಮಾದ ಚಿತ್ರೀಕರಣ ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭಗೊಳ್ತಾ ಇದೆ. ಇದೀಗ ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಮೊದಲ ಭಾಗಕ್ಕೆ ಮಾಡಿರುವ ಸ್ಯಾಮ್ ಸಿ ಎಸ್ ಅವರೇ ಮಾಡಲಿದ್ದಾರೆ ಎನ್ನುವುದನ್ನು ಚಿತ್ರತಂಡವು ಇದೀಗ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಶಿವಣ್ಣನವರ ನಿರ್ಮಾಣ ಸಂಸ್ಥೆ ಗೀತಾ ಪಿಕ್ಚರ್ಸ್ ಅವರ ಹೊಸದಾದ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಇದೀಗ ನಡೆದಿದೆ. ಇದು ಅವರ ನಿರ್ಮಾಣ ಸಂಸ್ಥೆಯ ನಾಲ್ಕನೇ ಚಿತ್ರವಾಗಲಿದ್ದು, ಸಿನಿಮಾವನ್ನು ಇತ್ತೀಚೆಗೆ ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದನ್ನೇ ಮಾಡಿರುವ ಹಾಗೆ ಒ ಟಿ ಟಿಯಲ್ಲಿ ಸದ್ದನ್ನು ಮಾಡ್ತಾ ಇರುವ ಶಾಕಾಹಾರಿ ಖ್ಯಾತಿಯ ನಿರ್ದೇಶಕ ಸಂದೀಪ್ ಸುಂಕದ್ ಎನ್ನುವವರು ನಿರ್ದೇಶನ ಮಾಡ್ತಿದ್ದಾರೆ. ಇದೀಗ ಈ ಸಿನಿಮಾದಲ್ಲಿ ನಾಯಕ ನಟನಾಗಿ ಧೀರನ್ ರಾಮ್ಕುಮಾರ್ ಅವರು ನಟಿಸಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಇದೀಗ ಪೋಸ್ಟರ್ನಲ್ಲಿ ಕನ್ಫರ್ಮ್ ಮಾಡಿದ್ದಾರೆ.
ಸಿನಿಮಾದ ಚಿತ್ರೀಕರಣ ಕೆಲವೇ ದಿನಗಳಲ್ಲಿ ಆರಂಭಗೊಳ್ತಾ ಇದೆ. ಅಲ್ಲು ಅರ್ಜುನ್ ಅವರ ಪುಷ್ಪ ಸಿನಿಮಾದ ಎರಡನೇ ಭಾಗ ರಿಲೀಸ್ ಆಗಿ ಇದೀಗ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಲ್ಲಿ ಭಾರತೀಯ ಸಿನಿಮಾ ರಂಗದಿಂದ ಇದುವರೆಗೂ ರಿಲೀಸ್ ಆಗಿರುವ ಎಲ್ಲ ಸಿನಿಮಾಗಳ ದಾಖಲೆಯನ್ನು ಮೊದಲ ದಿನದ ದಾಖಲೆಯನ್ನು ಉಡಿಸ್ ಮಾಡಿದೆ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಮಿಕ್ಸ್ಡ್ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದರೂ ಕೂಡ ಚಿತ್ರವು ರಿಲೀಸ್ ಆದ ಮೊದಲ ದಿನ ಬರೋಬ್ಬರಿ ಇನ್ನೂರ ತೊಂಬತ್ನಾಲ್ಕು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವುದನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ಕೇಳಿಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಇದು ಕೇವಲ ಪ್ರಮೋಷನಲ್ ಫಿಗರ್ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಕಲೆಕ್ಷನ್ ರಿಪೋರ್ಟರ್ ಸ್ಯಾಕ್ಲಿಂಗ್ ಕಲೆಕ್ಷನ್ ಟ್ರ್ಯಾಕರ್ ಸ್ಯಾಕ್ಲಿಂಗ್ ಎನ್ನುವ ವೆಬ್ಸೈಟ್ ವರದಿಯ ಪ್ರಕಾರ ಈ ಚಿತ್ರವು ರಿಲೀಸ್ ಆದ ಮೊದಲ ದಿನ ಪ್ರೀಮಿಯರ್ ಶೋಗಳನ್ನು ಕೂಡ ಸೇರಿಸಿ ಇನ್ನೂರ ಒಂಬತ್ತು ಕೋಟಿ ಕಲೆಕ್ಷನ್ ಅನ್ನು ವಿಶ್ವದಾದ್ಯಂತ ಮಾಡಿಕೊಂಡಿದೆ. ಇನ್ನು ಈ ಮೂಲಕ ಈ ಸಿನಿಮಾ ಮೊದಲ ದಿನ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ನೂರ ತೊಂಬತ್ತಾರು ಕೋಟಿ ಕಲೆಕ್ಷನ್ ಅನ್ನು ಮಾಡಿಕೊಂಡಿತ್ತು. ಇದೀಗ ಈ ಸಿನಿಮಾವು ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನು ಮಾಡಿದ್ದು, ಈ ಮೂಲಕ ಈ ಸಿನಿಮಾವು ತ್ರಿಬಲ್ ಆರ್ ಎನ್ನುವ ಸಿನಿಮಾದ ಕಲೆಕ್ಷನ್ ಅನ್ನು ಬೀಟ್ ಮಾಡಿದ್ಯಾ ಇಲ್ವಾ ಎನ್ನುವುದರ ಕುರಿತು ಕನ್ಫರ್ಮ್ ಆಗಿಲ್ಲ. ಯಾಕೆಂದರೆ ತ್ರಿಬಲ್ ಆರ್ ಎನ್ನುವ ಸಿನಿಮಾವು ಇನ್ನೂರ ಇಪ್ಪತ್ತು ಕೋಟಿ ಕಲೆಕ್ಷನ್ ಮಾಡಿದೆ ಎನ್ನುವ ಮಾಹಿತಿಗಳು ಕೂಡ ಆವತ್ತು ಕೇಳಿ ಬಂದಿತ್ತು. ಸದ್ಯಕ್ಕೆ ಈ ಸಿನಿಮಾವು ಎಲ್ ಆರ್ ಎನ್ನುವ ಸಿನಿಮಾದ ಕಲೆಕ್ಷನ್ ಅನ್ನು ಕೂಡ ಬ್ರೇಕ್ ಮಾಡಿದೆ ಎನ್ನುವುದು ಸಿನಿಮಾ ತಂಡದ ವಾದ. ಚಿತ್ರತಂಡವು ಇನ್ನೂರ ತೊಂಬತ್ನಾಲ್ಕು ಕೋಟಿ ಕಲೆಕ್ಷನ್ ಮಾಡಿದೆ ಅನ್ನುವುದು ಕೇವಲ ಪ್ರಮೋಷನಲ್ ಫಿಗರ್ ಆಗಿ ಸದ್ಯಕ್ಕೆ ಕಂಡು ಬರ್ತಾ ಇದೆ. ಸಿನಿಮಾವು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲೂ ಕೂಡ ದಾಖಲೆ ಕಲೆಕ್ಷನ್ ಅನ್ನೇ ಮಾಡಿದ್ದು, ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಪಡೆದಿದ್ದರಿಂದ ಚಿತ್ರವು ಮೊದಲ ದಿನ ರಿಲೀಸ್ ಆಗಿ ಹದಿನಾಲ್ಕು ಕೋಟಿ ಎಂಬತ್ತು ಲಕ್ಷ ಕಲೆಕ್ಷನ್ ಅನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾಡಿಕೊಂಡಿದೆ. ಇನ್ನು ರಿಲೀಸ್ ಆಗುವುದಕ್ಕಿಂತ ಮುಂಚೆ ಒಂದು ದಿವಸ ಮುಂಚೆ ನಡೆದಿದ್ದ ಪ್ರೀಮಿಯರ್ ಶೋನಿಂದಾಗಿ ಬರೋಬ್ಬರಿ ಎರಡು ಕೋಟಿ ಐವತ್ತೈದು ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಈ ಮೂಲಕ ಈ ಸಿನಿಮಾವು ಇದುವರೆಗೂ ಕರ್ನಾಟಕದಲ್ಲಿ ಪ್ರೀಮಿಯರ್ ಶೋನಿಂದ ಅತ್ಯಂತ ಹೆಚ್ಚು ಗಳಿಕೆಯನ್ನು ಕಂಡಿರುವ ಸಿನಿಮಾ ಎನ್ನುವ ಹೊಸದಾದ ರೆಕಾರ್ಡ್ ಅನ್ನು ಕೂಡ ಸೃಷ್ಟಿ ಮಾಡಿದೆ. ಇನ್ನು ಸಿನಿಮಾವು ಹದಿನಾಲ್ಕು ಕೋಟಿ ಎಂಬತ್ತು ಲಕ್ಷ ಕಲೆಕ್ಷನ್ ಅನ್ನು ಮೊದಲ ದಿನ ಮಾಡಿದ್ದು, ಒಟ್ಟಾಗಿ ಹದಿನೇಳು ಕೋಟಿ ಮೂವತ್ತೈದು ಲಕ್ಷ ಕಲೆಕ್ಷನ್ ಅನ್ನು ಮೊದಲ ದಿನ ಈ ಚಿತ್ರವು ಮಾಡಿಕೊಂಡಿದೆ. ಈ ಮೂಲಕ ಈ ಸಿನಿಮಾವು ಈ ವರ್ಷ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಕಾಣ್ತಾ ಇರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಪಡೆದುಕೊಂಡಿದೆ. ಸಿನಿಮಾವು ಅಷ್ಟು ದೊಡ್ಡ ಕಲೆಕ್ಷನ್ ಅನ್ನು ಉಳಿದ ಕಡೆ ಮಾಡಿದರೂ ಕೂಡ ಸಿನಿಮಾಕ್ಕೆ ಕರ್ನಾಟಕದಲ್ಲಿ ಇಪ್ಪತ್ತು ಕೋಟಿ ಗಡಿಯನ್ನು ದಾಟಲು ಸಾಧ್ಯವಾಗಿಲ್ಲ. ಸದ್ಯಕ್ಕೆ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ K G F chapter two ಹಾಗೆ ಪುನೀತ್ ರಾಜ್ಕುಮಾರ್ ಅವರ ಕೊನೆಯ ಸಿನಿಮಾ ಜೇಮ್ಸ್ ಎನ್ನುವ ಸಿನಿಮಾ ಮಾತ್ರವೇ ಥಿಯೇಟರ್ಗಳಲ್ಲಿ ಇಪ್ಪತ್ತು ಕೋಟಿ ಗಡಿಯನ್ನು ಕರ್ನಾಟಕದಲ್ಲಿ ದಾಟಿದೆ. ಈ ದಾಖಲೆಯನ್ನು ಬೀಟ್ ಮಾಡಲು ಅಲ್ಲು ಅರ್ಜುನ್ ಅವರ ಪುಷ್ಪ ಸಿನಿಮಾದ ಎರಡನೇ ಭಾಗಕ್ಕೆ ಸಾಧ್ಯವಾಗಿಲ್ಲ. ಸಿನಿಮಾಕ್ಕೆ ಕನ್ನಡ ವರ್ಷನ್ನಲ್ಲೂ ಕೂಡ ಇದೀಗ ಒಳ್ಳೆಯ ಕಲೆಕ್ಷನ್ ಆಗಿದ್ದು, ಮೊದಲ ದಿನ ತೊಂಬತ್ತೊಂದು ಲಕ್ಷ ಕಲೆಕ್ಷನ್ ಅನ್ನು ಸಿನಿಮಾವು ಕನ್ನಡ ವರ್ಷನ್ನಲ್ಲಿ ಪಡೆದುಕೊಂಡಿದೆ. ಪ್ರಭಾಸ್ ಅವರ ಸಲಾರ್ ಸಿನಿಮಾ ಒಂದು ಕೋಟಿ ಏಳು ಲಕ್ಷ ಕಲೆಕ್ಷನ್ ಅನ್ನು ಕನ್ನಡ ವರ್ಷನ್ನಲ್ಲಿ ಪಡೆಯುವ ಮೂಲಕ ಮೊದಲ ಸ್ಥಾನದಲ್ಲಿದೆ. ಇನ್ನು ಸಿನಿಮಾವು ಕನ್ನಡ ವರ್ಷನ್ನಲ್ಲಿ ಎರಡನೇ ದಿನ ಕೂಡ ಸ್ಕ್ರೀನ್ ಕೌಂಟ್ ಹೆಚ್ಚಿದ್ದು, ಒಳ್ಳೆಯ ಕಲೆಕ್ಷನ್ ಅನ್ನು ಎರಡನೇ ದಿನ ಮಾಡುವ ಸಾಧ್ಯತೆಗಳು ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಎರಡನೇ ದಿನ ಕೂಡ ಬೆಂಗಳೂರು ಸೇರಿಸಿ ಕರ್ನಾಟಕದಾದ್ಯಂತ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಆಲ್ ಟೈಮ್ ರೆಕಾರ್ಡೇ ಇದೆ. ಈ ಮೂಲಕ ಈ ಸಿನಿಮಾವು ಎರಡನೇ ದಿನ ಕೂಡ ಒಂದೊಳ್ಳೆಯ ಕಲೆಕ್ಷನ್ ಅನ್ನೇ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಎಕ್ಸ್ಪೆಕ್ಟ್ ಕೂಡ ಮಾಡ್ತಾ ಇದೆ. ಹತ್ತು ಕೋಟಿಯ ಸನಿಹ ಎರಡನೇ ದಿನ ಕಲೆಕ್ಷನ್ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಸಿನಿಮಾವು ಹಿಂದಿ ಭಾಷೆಯಿಂದ ಮಾತ್ರ ಎಪ್ಪತ್ತೆರಡು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವುದನ್ನು ಚಿತ್ರತಂಡವೇ ಸ್ವತಃ ಅಧಿಕೃತವಾಗಿ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ.
ಸಿನಿಮಾವನ್ನು ನೀವು ನೋಡಿದರೆ ಸಿನಿಮಾದ ಕುರಿತಾದ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಒಂದು ಚಿಕ್ಕ ಚಿತ್ರವಾಗಿದೆ ಔಟ್ ಆಫ್ ಸಿಲೆಬಸ್ ಎನ್ನುವ ಸಿನಿಮಾ. ಇದೀಗ ಈ ಚಿತ್ರದ ಟ್ರೈಲರ್ ಇವತ್ತು ರಿಲೀಸ್ ಆಗ್ತಾ ಇದೆ. ಈ ತಿಂಗಳಿನಲ್ಲಿ ಸಿನಿಮಾವು ರಿಲೀಸ್ ಆಗ್ತಾ ಇದೆ. ಇನ್ನು Sharan ಅಭಿನಯದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ಕನ್ನಡ ಚಿತ್ರವಾಗಿದೆ Choo Mantar ಎನ್ನುವ ಸಿನಿಮಾ. ಅಂದುಕೊಂಡಂತೆ ಆಗಿದ್ರೆ ಈ ವರ್ಷದ ಸಮ್ಮರ್ ಪ್ರಯುಕ್ತ ಈ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಬೇಕಿತ್ತು. ಆದರೆ ಅವತಾರ ಪುರುಷ ಸಿನಿಮಾ ಬಂದು ಆ ಬಳಿಕ ಸಿನಿಮಾದ ರಿಲೀಸ್ ಡೇಟ್ ಮುಂದೂಡಿ ಮುಂದೂಡಿ ಇದುವರೆಗೂ ಬಂದಿದೆ ಈ ಚಿತ್ರ. ಇದೀಗ ಸದ್ಯಕ್ಕೆ ಸಿನಿಮಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ರಿಲೀಸ್ ಡೇಟನ್ನು ಸಿನಿಮಾ ತಂಡವು ಈ ಬರುವ ಡಿಸೆಂಬರ್ ಒಂಬತ್ತಕ್ಕೆ ಅಧಿಕೃತವಾಗಿ ಘೋಷಣೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಸಿನಿಮಾದ ಟೀಸರ್ ಅನ್ನು ಕೂಡ ರಿಲೀಸ್ ಮಾಡ್ತಿದ್ದಾರೆ ಸಿನಿಮಾ ತಂಡ. ಸಿನಿಮಾವನ್ನು ಕರ್ವ ನವನೀತ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಟೀಸರ್ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಇನ್ನು ಪುಷ್ಪ ಸಿನಿಮಾದ ಎರಡನೇ ಭಾಗ ಆದ ಬಳಿಕ ನಿರ್ದೇಶಕರಾಗಿರುವ ಸುಕುಮಾರ್ ಅವರು ಮುಂದಿನ ಸಿನಿಮಾವನ್ನು ರಾಮ್ ಚರಣ್ ಅವರಿಗಾಗಿ ನಿರ್ದೇಶನ ಮಾಡ್ತಿದ್ದಾರೆ. ಇದು ರಾಮ್ ಚರಣ್ ಅವರ ಕೆರಿಯರ್ನ ಹದಿನೇಳನೇ ಸಿನಿಮಾವಾಗಿದ್ದು, ಸದ್ಯಕ್ಕಂತೂ ಸಿನಿಮಾದ ಶೂಟಿಂಗ್ ಆಗ್ತಾ ಇಲ್ಲ. ಯಾಕಂದ್ರೆ ಸದ್ಯಕ್ಕೆ ರಾಮ್ ಚರಣ್ ಅವರು ಅವರ ಕೆರಿಯರ್ನ ಹದಿನಾರನೇ ಸಿನಿಮಾದ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಸಿನಿಮಾದಲ್ಲಿ ನಮ್ಮ ಶಿವಣ್ಣ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ರಾಮ್ ಚರಣ್ ಅವರ ಕೆರಿಯರ್ನ ಹದಿನಾರನೇ ಸಿನಿಮಾದಲ್ಲಿ. ರಾಮ್ ಚರಣ್ ಅವರ ಕೆರಿಯರ್ನ ಹದಿನೇಳನೇ ಸಿನಿಮಾದ ಅಪ್ಡೇಟ್ಸ್ಗಳು ಕೂಡ ಮುಂದಕ್ಕೆ ಬರುವ ಸಾಧ್ಯತೆಗಳು ಕೂಡ ಇದೀಗ ಕಂಡು ಬರ್ತಾ ಇದೆ. ಇನ್ನು ಪ್ರಜ್ವಲ್ ದೇವರಾಜ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ರಾಕ್ಷಸ ಎನ್ನುವ ಸಿನಿಮಾದ ಅಪ್ಡೇಟ್ ಅನ್ನು ಇವತ್ತು ಕೊಡುವುದಾಗಿ ಚಿತ್ರತಂಡವು ತಿಳಿಸಿದರು. ಆದರೆ ಸಿನಿಮಾದ ಯಾವುದೇ ಅಪ್ಡೇಟ್ ಅನ್ನು ಇವತ್ತು ಕೂಡ ಕೊಟ್ಟಿಲ್ಲ ಚಿತ್ರತಂಡ. ಈ ಮೂಲಕ ಇನ್ನೂ ಕೂಡ ಡಿಲೇ ಮಾಡ್ತಿದ್ದಾರೆ ಸಿನಿಮಾದ ರಿಲೀಸ್ ಅನ್ನು. ಈ ಸಿನಿಮಾದ ಟೀಸರ್ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಂಡಿತ್ತು. ಸಿನಿಮಾದ ಹೆಚ್ಚಿನ ಮಾಹಿತಿಗಳು ಇದುವರೆಗೂ ಲಭ್ಯಗೊಂಡಿಲ್ಲ. ಲೋಹಿತ್ ಹೆಚ್ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ.